C times ನ್ಯೂಸ್ಗೆ ಸ್ವಾಗತ. ಚಿಕ್ಕ ಕೊಂಡ್ರಹಳ್ಳಿ ದರ್ಗಾ ಗಂಧೋತ್ಸವ ಸಡಗರ ಸಂಭ್ರಮದಿಂದ ಆಚರಣೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಕೊಂಡ್ರಹಳ್ಳಿ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಮಲಂಗ್ ಶಾ ವಲಿ ಬಾಬಾರವರ ದರ್ಗಾ ಗಂಧೋತ್ಸವವನ್ನು ಸುಮಾರು ವರ್ಷಗಳಿಂದ ಮಾಡುತ್ತಾ ಬರುತ್ತಿದ್ದು, ಇಂದು ಸಂಜೆ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಲೇಟ್ ಹುಸೈನ್ ಖಾನ್ ಉರುಫ್ ರಿಜ್ವಾನ್ ಖಾನ್ ರವರ ಮನೆಯಿಂದ ಗಂಧದ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆ ಸದರಿ ಗ್ರಾಮದ ಪ್ರಮುಖ ಬೀದಿಗಳಿಂದ ಗಾಯನದೊಂದಿಗೆ ಅದ್ದೂರಿ ಮೆರವಣಿಗೆ ನಡೆಸ ನಡೆಸಲಾಯಿತು. ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ಮೆರವಣಿಗೆಯನ್ನು ಸಾವಿರಾರು ಜನರು ವೀಕ್ಷಿಸಿದರು. ಗಂಧದ ಮೆರವಣಿಗೆ ಗಂಧೋತ್ಸವದ ಪ್ರಮುಖ ಆಕರ್ಷಣೆಯಾಗಿರುತ್ತದೆ. ರಾತ್ರಿ ದರ್ಗಾಗೆ ತಲುಪಿ ಅಲ್ಲಿ ಫಕೀರುಗಳು ವಿಶೇಷ ಪ್ರಾರ್ಥನೆ ಹಾಗೂ ಕವಾಲಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ನಂತರ ದರ್ಗಾಗೆ ಚಾದರ್ ಅರ್ಪಿಸಿ ದರ್ಗಾದಲ್ಲಿ ಗಂಧದ ಅಭಿಷೇಕ ನೆರವೇರಿಸಿ ಮಲ್ಲಿಗೆ ಹೂಗಳ ಚಾದರ್ ಸಮರ್ಪಿಸಲಾಯಿತು. ಗಂಧ ಮತ್ತು ಸಿಹಿಯನ್ನು ಭಕ್ತರಿಗೆ ವಿತರಿಸಿ ಸಂಭ್ರಮಿಸಲಾಯಿತು. ಗಂಧೋತ್ಸವದ ಅಂಗವಾಗಿ ದರ್ಗಾದ ಒಳಗೆ ಮತ್ತು ಹೊರಗಡೆ ವಿಶೇಷ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ವಿವಿಧ ಬಣ್ಣಗಳ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ರಾತ್ರಿಯಲ್ಲಿ ದರ್ಗಾ ವಿದ್ಯುತ್ ದೀಪಗಳಿಂದ ಬಹುದೂರದವರೆಗೂ ಜಗಮಗಿಸುತ್ತಿತ್ತು. ಈ ಸಂದರ್ಭದಲ್ಲಿ ಇರ್ಫಾನ್ ಖಾನ್, ಸಲ್ಮಾನ್ ಖಾನ್, ಇಮ್ರಾನ್ ಖಾನ್, ಸಿದ್ದಿಕ್ ಪಾಷಾ, ಇಮ್ತಿಯಾಜ್ ಪಾಷಾ, ಅಫ್ರೋಜ್ ಖಾನ್, ಜೀಲಾನ್ ಅಹ್ಮದ್, ಮನ್ಸೂರ್, ಮೆಹಬೂಬ್ ಪಾಷಾ, ಸಾದಿಕ್, ಬಾಬುಲ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
कौन कहता है बेसहारा हूँ, गौसे आज़म मेरा सहारा है, गौसे आज़म मेरा सहारा है, गौसे आज़म मेरा सहारा है। वो मस्त कलंदर बोतल के अंदर।